ಕಮ್ಯುನಿಟಿಯಲ್ಲಿ ನಾನು ಬೆಳಕಿನ ಬಗ್ಗೆ ಒಂದು ಪ್ರಶ್ನೆ ಕೊಟ್ಟಿದ್ದೆ. ಅದರಲ್ಲಿ ಎರಡು ಹೇಳಿಕೆಗಳನ್ನು ಅಥವಾ ಎರಡು ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದೆ. ಒಂದನೇ ಸ್ಟೇಟ್ಮೆಂಟ್ ಏನು ಹೇಳ್ತಾ ಇತ್ತು ಅಂದರೆ, ಬೆಳಕು ಬೀಳುವ ಪರದೆಯ ಮೇಲೆ ನೆರಳುಗಳನ್ನು ಪಡೆಯಲಾಗುತ್ತದೆ ಅಂತ. ಇನ್ನೊಂದು ಸ್ಟೇಟ್ಮೆಂಟ್ ಎರಡರಲ್ಲಿ ನೆರಳಿನ ನೆರಳಿನ ಗಾತ್ರ ವಸ್ತುವಿನ ಗಾತ್ರಕ್ಕಿಂತ ಭಿನ್ನವಾಗಿರ್ಬೋದು ಅಂತ. ಈ ಎರಡು ಹೇಳಿಕೆಗಳಲ್ಲಿ ಯಾವುದು ಸರಿಯಾದದ್ದು ಅಂತ ಕೊಟ್ಟು ನಾನು ಆಪ್ಷನ್ ಒಂದನೇದು ಸರಿ, ಎರಡನೇದು ಸರಿ, ಎರಡೂ ಸರಿ, ಎರಡೂ ತಪ್ಪು ಅಂತ ಕೊಟ್ಟದ್ದು. ತುಂಬ ಜನ ಎರ ಅಲ್ಲಿ ಎರಡು ಹೇಳಿಕೆಗಳು ಸರಿ ಅಂತಲೂ ಹಾಕಿದ್ದೀರಿ. ಇನ್ನು ಕೆಲವರು ಮೊದಲನೇ ಹೇಳಿಕೆ ಸರಿ, ಎರಡನೇ ಹೇಳಿಕೆ ತಪ್ಪು ಅಂತ ಹಾಕಿದೆ. ಅದು ಯಾಕೆ ಅಂತ ಅರ್ಥ ಆಗಲಿಲ್ಲ ನನಗೆ. ಬೆಳಕು ಪಾಠದ ಬಗ್ಗೆ ನಾನು, ಬೆಳಕಿನ ಬಗ್ಗೆ ನಾನು ಸಾಕಷ್ಟು ವಿವರಣೆಗಳನ್ನು ಬೆಳಕು ಪಾಠಗಳ ಭಾಗ ಒಂದು, ಭಾಗ ಎರಡರಲ್ಲಿ ವಿವರಣೆಗಳನ್ನು ಕೊಟ್ಟಿದ್ದೇನೆ. ಖಂಡಿತವಾಗಿ ಅದನ್ನು ನೋಡಿಕೊಳ್ಳಿ. ಯಾಕಂದರೆ ಬೆಳಕಿಗೆ ಸಂಬಂಧಪಟ್ಟಂತಹ ಸಾಮಾನ್ಯವಾಗಿ ಪರೀಕ್ಷೆಗೆ ಏನೇನು ಕೇಳಬಹುದು ಅದರ ಬಗ್ಗೆ ಎಲ್ಲ ನಾನು ಅದರಲ್ಲಿ ವಿವರಣೆಗಳನ್ನು ಹಾಕಿದ್ದೇನೆ. ಈಗ ಈ ಪ್ರಶ್ನೆಗೆ ಬರುವ, ನೆರಳು ಹೇಗೆ ಉಂಟಾಗ್ತದೆ ಹೇಳುವುದನ್ನು ಸ್ವಲ್ಪ ಯೋಚಿಸಿ. ಒಂದು ಬೆಳಕು ಬರ್ತಾ ಇರ್ತದೆ, ಆ ಬೆಳಕಿನ ಎದುರಿನಲ್ಲಿ ನಾವೊಂದು ಅಪಾರದರ್ಶಕ ವಸ್ತುವನ್ನಿಟ್ಟಾಗ ಅದರ ಹಿಂಬದಿಯಲ್ಲಿ ನೆರಳು ಕಾಣಿಸ್ತಾ ಇದೆ. ಈಗ ನಿಮಗೆ ನನ್ನ ಕೈಯ ನೆರಳು ಕಾಣಿಸ್ತಾ ಇದೆ, ಬೆಳಕು ಎದುರಿನಿಂದ ಬರ್ತಾ ಇದೆ, ಹಿಂಬದಿಗೆ ನೆರಳು ಬಿದ್ದಿದೆ. ಅಂದರೆ ಬೆಳಕು ಬೀಳುವಂಥ ಪರದೆಯ ಮೇಲೆ ಬೆಳಕು ಇರಬೇಕು, ಆದರೆ ಆ ಬೆಳಕು ಹೇಗೆ ಬರ್ತದೆ? ಈ ಪ ಅಪಾರದರ್ಶಕ ವಸ್ತುವಿನ ಮೇಲೆ ಬೆಳಕು ಬಿದ್ದದ್ದು, ಅದರ ಬೆಳಕಲ್ಲಿ ಹಿಂದೆ ಹೋದದ್ದು, ಆ ಬೆಳಕು ಮಾತ್ರ ಕಾಣಿಸ್ತಾ ಇರುವುದು ನಿಮಗೆ. ಈ ಅಪಾರದರ್ಶಕ ವಸ್ತುವಿನ ಮೂಲಕ ಬೆಳಕು ಹಾದು ಹೋಗಲಿಲ್ಲ, ಹಾಗಾಗಿ ಅಲ್ಲಿ ನೆರಳು ಉಂಟಾದದ್ದು. ಓಕೆ, ಹಾಗಾಗಿ ಮೊದಲನೆಯ ಹೇಳಿಕೆ ತಪ್ಪಾಯಿತು, ಎರಡನೆಯ ಹೇಳಿಕೆ ಸರಿ. ಯಾಕೆ? ಗಾತ್ ಅದು ಬೇರೆ ಬೇರೆ ಗಾತ್ರಗಳನ್ನು ಹೊಂದಿರಬಹುದು ನೆರಳು ಅಂತ ಅಲ್ವಾ? ನಾನು ದೂರದಲ್ಲಿ ಹಿಡಿದಾಗ ಕೆಳ ಹಿಂದ್ಗಡೆ ನೆರಳು ಹೇಗೆ ಆಗ್ತದೆ ನೋಡಿ, ಹತ್ತಿರದಲ್ಲಿ ಹಿಡಿದಾಗ ಹೇಗಾಗ್ತದೆ ನೋಡಿ. ಅಂದರೆ ಬೆಳಕಿನ ಮೂಲ ವಸ್ತುವಿನಿಂದ, ಅಂದರೆ ಅಪಾರದರ್ಶಕ ವಸ್ತುವಿನಿಂದ ದೂರ ವ್ಯತ್ಯಾಸ ಆದ ಹಾಗೆ ಅಲ್ಲಿ ನೆರಳಿನ ಗಾತ್ರ ವ್ಯತ್ಯಾಸ ಆಗ್ತದೆ. ಹಾಗಾಗಿ ಎರಡನೇ ಹೇಳಿಕೆ ಸರಿಯಾದದ್ದು ಅಲ್ವಾ? ಇನ್ನು ಬೆಳಕು ಯಾವ ಬದಿಯಿಂದ ಬರ್ತದೆ ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತದೆ ಅಲ್ವಾ? ಹಾಗಾಗಿ ಇದೆಲ್ಲ ವಿಷಯಗಳನ್ನು ನೀವು ಖಂಡಿತವಾಗಿ ಬೆಳಕು ಪಾಠದಲ್ಲಿ ನಾನು ನೆರಳಿನ ಬಗ್ಗೆ ತುಂಬ ವಿವರಣೆಗಳನ್ನೆಲ್ಲ ಕೊಟ್ಟಿದ್ದೇನೆ. ತುಂಬ ವಿವರಣೆ ಪ್ರಶ್ನೆಗಳು, ತುಂಬ ಬೆಳಕಿನ ಬಗ್ಗೆ ತುಂಬ ಪ್ರಶ್ನೆಗಳು ಬರ್ತದೆ ಬೇರೆ ಬೇರೆ ರೀತಿಯಲ್ಲಿ. ಹಾಗಾಗಿ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಓಕೆ.